ಹಾಯ್, ಒಂಬತ್ತನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಒಂದನೇ ದಿನದಿಂದ ಎಂಟನೇ ದಿನದವರೆಗಿನ ಚಾಲೆಂಜ್ಗಳನ್ನು ಮಾಡಿ ಮುಗಿಸಿದ ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ಮಾಡಿಲ್ದಿರೋರು ಈ ಕೂಡಲೇ ಹೋಗಿ ಅದನ್ನು ಮಾಡಿ ಅದರ ಲಾಭ ಪಡ್ಕೊಳ್ಳಿ. ಈಗ ಒಂಬತ್ತನೇ ದಿನದ ಚಾಲೆಂಜ್ ಏನು? ಎಸ್, ಅದು ಮಾನಸಿಕವಾದದ್ದು. ಅಂದರೆ ಮಾನಸಿಕ ಆರೋಗ್ಯ ಸುಸ್ಥಿತಿಯಲ್ಲಿ ಇಡುವಂತಹ, ಅನುಕೂಲ ಮಾಡಿಕೊಡುವಂತಹ ಒಂದು ಚಾಲೆಂಜ್. ಏನಪ್ಪ ಅದು? ಪುಸ್ತಕವನ್ನು ಓದೋದು. ಇವತ್ತಿನ ದಿನ ಯಾವುದಾದ್ರೂ ಒಂದು ಪುಸ್ತಕನ ಹತ್ತು ಪುಟಗಳಷ್ಟು ಮಿನಿಮಮ್, ಮಿನಿಮಮ್ ಅಂದರೆ ಕಡೆ ಪಕ್ಷ ಹತ್ತು ಪುಟಗಳನ್ನ ಓದಬೇಕು. ಮ್ಯಾಕ್ಸಿಮಮ್ ನೀವು ಒಂದು ಪುಸ್ತಕ ಮುಗಿಸಿದ್ರು ಅಡ್ಡಿ ಇಲ್ಲ. ಅದನ್ನು ಮಾಡೋದೇ ಇವತ್ತಿನ ಚಾಲೆಂಜು. ಅದು ಯಾವುದಾದ್ರೂ ಪುಸ್ತಕ ಇರ್ಬೋದು, ಅದು ಇಂಗ್ಲೀಷ್ ಪುಸ್ತಕ ಇರ್ಬೋದು, ಕನ್ನಡ ಪುಸ್ತಕ ಇರ್ಬೋದು, ತಮಿಳ್ ಪುಸ್ತಕ ಇರ್ಬೋದು. ಆದರೆ ಅದೊಂದು ಕತೆ, ಕಾದಂಬರಿ, ಮ್ಯಾಗಝೀನು ಈ ಥರದ್ದೇನಾದ್ರು ಆಗಿರಬೇಕು. ನ್ಯೂಸ್ ಪೇಪರ್ ಆಗಿರಬಾರ್ದು. ನ್ಯೂಸ್ ಪೇಪರ್ ಬಿಟ್ಟು ಯಾವುದಾದ್ರೂ ಒಂದು ಪುಸ್ತಕನ ಓದಬೇಕು. ಮತ್ತು ಪುಸ್ತಕ ಓದೋದ್ರಿಂದ ಹತ್ತು ಹಲವು ಬಗೆಯ ಅನುಕೂಲಗಳಿದ್ದಾವೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಮೊಟ್ಟ ಮೊದಲನೆಯದು, ನಮಗೆ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಸಿಗುತ್ತೆ. ಒಂದು ಸಮಸ್ಯೆಗೆ, ಒಂದು ಘಟನೆಗೆ ಬೇರೆ ಬೇರೆ ಆಯಾಮಗಳು ಅಥವಾ ಡೈಮೆನ್ಷನ್ಗಳಿಂದ ಒಂದು ಸೊಲ್ಯೂಷನ್ಗಳು, ಹತ್ತು ಹಲವು ಬಗೆಯ ಸೊಲ್ಯೂಷನ್ಗಳು ಒಂದೇ ಸಮಸ್ಯೆಗೆ ಸಿಕ್ಕಿಬಿಡೋದ್ರಿಂದ ನಮಗೆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಲು ಬಂದು ಬಿಡುತ್ತೆ. ಪುಸ್ತಕ ಓದಿರೋರ್ಗಿಂತ ಪುಸ್ತಕ ಓದ್ತಾ ಇರೋರಿಗೆ ಈ ಒಂದು ಸ್ಕಿಲ್ಲು ಬಹಳ ಸುಲಭವಾಗಿ ಬರುತ್ತೆ ಮತ್ತು ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಯನ್ನು ಅವರು ಎದುರಿಸಬಲ್ಲವರಾಗಿರುತ್ತಾರೆ ಬಹಳ ಸುಲಭವಾಗಿ. ಮತ್ತು ಇದರಿಂದ ನಾಲೆಜ್ ಹೆಚ್ಚಾಗುತ್ತೆ, ಜ್ಞಾನ ಭಂಡಾರ ಬೆಳೆಯುತ್ತೆ. ನಾವು ಯಾವುದೇ ಶ್ರಮ ಇಲ್ಲದೆ ಹತ್ತು ಹಲವು ಬಗೆಯ ಅನುಭವಗಳನ್ನ ನಾವು ಕಲ್ತ್ಕೊಂಡ್ಬಿಡ್ತೀವಿ. ಅಂದರೆ ಬೇರೆಯವ್ರಿಗಾಗಿರುವಂತಹ ಅನುಭವನ ಅವರು ಯಾ ಪುಸ್ತಕದಲ್ಲಿ ಬರೆದಿಟ್ಟಿರ್ತಾರೆ, ಅದನ್ನು ಓದಿದಾಗ ಅವರ ಅನುಭವ ನಮಗಾಗುತ್ತೆ. ಆದ್ದರಿಂದ ನಮಗೆ ಆ ಜ್ಞಾನ ಬರೋದ್ರ ಜೊತೆಗೆ ಯಾವುದೇ ಒಂದು ಘಟನೆಯನ್ನು, ಚಾಲೆಂಜಸ್ನ ಫೇಸ್ ಮಾಡುವಷ್ಟು ಶಕ್ತಿ, ಬಲ ನಮಗೆ ಬಂದು ಬಿಡುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಶಬ್ದಕೋಶ, ಶಬ್ದ ಭಂಡಾರ ಬೆಳೆಯುತ್ತೆ. ಹಾಗೆ ಬೆಳೆದಾಗ ನಾವು ಬರವಣಿಗೆಯಲ್ಲಾಗಲಿ ಅಥವಾ ಕಮ್ಯುನಿಕೇಷನಲ್ಲಾಗಲಿ ನಮ್ಮ ಮಾತು ಅತ್ಯಂತ ಉತ್ತಮ ರೀತಿಯಲ್ಲಿ ಇರುತ್ತೆ. ಮತ್ತು ಸಂಕೀರ್ಣವಾದಂತಹ ಕೆಲವು ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಅತ್ಯಂತ ಸುಲಭವಾಗಿ ನಾವು ಅದನ್ನು ವ್ಯಕ್ತಪಡಿಸಿ ಕೇಳುಗರಿಗೆ ಅರ್ಥ ಮಾಡಿಸಬಹುದು. ಹಾಗೆ ಮಾಡಿದಾಗ ನಮ್ಮ ಸ್ಟ್ರೆಸ್ ಲೆವೆಲ್ ಅಥವಾ ಒತ್ತಡ ತಂತಾನೇ ಕಡಿಮೆಯಾಗಿ ರಾತ್ರಿ ಅತ್ಯಂತ ಸುಖವಾದ ನಿದ್ರೆಯನ್ನು ತಂದುಕೊಟ್ಟು ಬಿಡುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಜಾಸ್ತಿ ಆಗುತ್ತೆ. ಮತ್ತು ಪ್ರತಿದಿನ ಓದುವಂತಹ ಅಭ್ಯಾಸ ಬೆಳೆಸ್ಕೊಂಡ್ರೆ ಒಂದು ವರ್ಷಕ್ಕೆ ನಾವು ಒಂದು ಇಪ್ಪತ್ತು ಪುಸ್ತಕ ಓದಿದ್ರೆ ನಾವು ನಮ್ಮ ಸಮಾನರಿಗಿಂತ ಇಪ್ಪತ್ತು ಪರ್ಸೆಂಟ್ ನಾಲೆಜು ಹೆಚ್ಚಾಗುತ್ತೆ. ವಿವಿಧ ರಂಗಗಳ ಬಗ್ಗೆ ನಮಗೆ ಅರಿವು ಮೂಡುತ್ತೆ, ಜ್ಞಾನ ಬೆಳೆಯುತ್ತೆ. ಅದರಿಂದ ನಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ. ಮತ್ತು ಎಲ್ಲಕ್ಕಿಂತ ಬಹುಮುಖ್ಯವಾದದ್ದು ಏನಪ್ಪ ಅಂತ ಹೇಳಿದ್ರೆ, ನಮಗೆ ಲೈಫ್ ಲಾಂಗ್ ಲರ್ನಿಂಗ್ ಮಾಡಬೇಕು ಅನ್ನುವ ಒಂದು ಅಭ್ಯಾಸ ಬಂದುಬಿಡುತ್ತೆ. ಕಲಿಕೆಯ ಮೇಲೆ ಗಮನ ಕೊಟ್ಟವರು ಯಾವತ್ತು ಬೇರೆ ಅನವಶ್ಯಕ ವಿಚಾರಗಳಲ್ಲಿ ಯೋಚನೆ ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಮಾನಸಿಕ ನೆಮ್ಮದಿ ಹಾಳು ಮಾಡ್ಕೊಳ್ಳೋದೆ, ಬರೀ ಜ್ಞಾನದ ಕಡೆ ಫೋಕಸ್ ಮಾಡೋದ್ರಿಂದ ಅವರಿಗೆ ಜೀವನದಲ್ಲಿ ಬದುಕು ಅತ್ಯಂತ ಸುಖಮಯವಾಗಿಯೂ ಹಾಗೂ ಸಮೃದ್ಧಿಯಾಗಿಯೂ ಇರುವಂತೆ ತೋರುತ್ತೆ. ಮತ್ತು ಅವರಿಂದ ಇನ್ನ ಇತರರು ಕೂಡ ಸಹಾಯ ಆಗತ್ತೆ. ಹೇಗೆ? ಅವರು ಯಾವುದೇ ಸಮಸ್ಯೆಯನ್ನು, ಬೇರೆಯವರ ಸಮಸ್ಯೆಯನ್ನು ಬಹಳ ಸುಲಭವಾಗಿ ಬಗೆಹರಿಸಬಲ್ಲವರಾಗಿರುತ್ತಾರೆ ತಾವು ಸಂಪಾದಿಸಿದ ಜ್ಞಾನದಿಂದ. ಈ ಚಾಲೆಂಜ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಕೂಡ ಇದನ್ನು ಶೇರ್ ಮಾಡಿ, ಅವ್ರಿಗೆ ಕೂಡ ಸವಾಲನ್ನು ಎಸೆಯಿರಿ. ಅಲ್ಲದೆ ಈ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಚಾಲೆಂಜ್ಗಳು ಕೂಡ ಸರಾಗವಾಗಿ ನಿಮಗೆ ಬರುವಂತೆ ನೋಡಿಕೊಳ್ಳಿ. Thank you, all the best.